ಬಾಳ್ವೆ ಸಮೃದ್ಧಿಯೊಂದಿಗೆ. ಕೈ ಹಂಗೆ ಇಟ್ಕೊಳ್ಳಿ, ಸ್ವಲ್ಪ ಹೊತ್ತು ಇಟ್ಕೊಳ್ಳಿ. ಬಾಳ್ವೆ ಸಮೃದ್ಧಿಯೊಂದಿಗೆ. ನಾನು ಹೇಳೇ ಇಲ್ಲ ಲೇಡೀಸ್ ಸಾಕು ಅಂತ. ಬಾಳ್ವೆ ಸಮೃದ್ಧಿಯೊಂದಿಗೆ. ಇವಾಗ ಲೇಡೀಸ್ ನಿಧಾನವಾಗಿ ಬಾಳ್ವೆ, ಅವ್ರನ್ನ ನೋಡ್ಕೊಂಡೇ ಹಾಕಿ. ಬಾಳ್ವೆ ನಿನ್ ನೀನು ನನಗೆ ಪತ್ನಿಯಾಗಿ ಬಂದಿರುವುದಕ್ಕೆ ನಾನು ಪುಣ್ಯ ಮಾಡಿರಬೇಕು. ನಿನ್ನನ್ನು ನನ್ನ ಹೃದಯದಲ್ಲಿಟ್ಟು ಜೀವನ ಪೂರ್ತಿ ಸಂರಕ್ಷಿಸುತ್ತೇನೆ. ದೈವಿಕ ಮಹಾಶಕ್ತಿ ದೇಹದಲ್ಲೂ ಪ್ರಾಣದಲ್ಲೂ ಅಲೆ ಅಲೆಯಾಗಿ ಹಾಯುತ್ತಿದೆ. ಒಂದು ಚೂರು ಪ್ರೀತಿ, ಪ್ರೀತಿ ಅನ್ನೋದೇನು? ನನ್ನ ಡಬ್ಬದಲ್ಲಿ ಇಟ್ಟಿರೋದ ತೆಗೆದು ತೆಗೆದು ಕೊಡಕ್ಕೆ, ಬ್ಯಾಂಕ್ ಅಲ್ಲಿ ಇರೋದ ಚೆಕ್ಕಲ್ಲಿ ಬರೆದು ಕೊಡಕ್ಕೆ ಅಲ್ವೇ ಅಲ್ಲ, ಜೋಬಲ್ಲಿ ಇದೆಯಾ ತೆಗೆದು ಕೊಡಕ್ಕೆ ಅಲ್ವೇ ಅಲ್ಲ. ಅದು ಎಲ್ಲಿದೆ ಅಂದ್ರೆ ನನ್ನ ಹೃದಯದಲ್ಲಿ ತುಂಬಾ ಇದೆ. ಹೃದಯದಲ್ಲಿ ತುಂಬಾ ಇಟ್ಕೊಂಡಿದ್ರೆ ಮಾತ್ರನೇ ಅದು ನನ್ನ ನಾಲಿಗೆಯಿಂದ ಆಚೆ ಬರುತ್ತೆ. ತೊಡೆ ಮೇಲೆ ಕೈ ನೋವು ಬರಬಾರ್ದು. ಇವಾಗ ಕಣ್ಣುಗಳನ್ನು ಮುಚ್ಚಿ, ಕಣ್ಣುಗಳನ್ನು ಮುಚ್ಚಿ, ಎಲ್ಲಾರು ಕಣ್ಣು ಮುಚ್ಚಿ. ಇವಾಗ ವೇದಾದ್ರಿ ಮಹರ್ಷಿಯವರಿಗೂ ವಂದನೆ. ನಾವು ಕುಳಿತುಕೊಂಡಿರುವ ಆವರಣವೆಲ್ಲವೂ ಒಳ್ಳೆಯ ದೈವಿಕ ಶಕ್ತಿಯಿಂದ ತುಂಬಿ. ಇವಾಗ ಆಜ್ಞಾದಲ್ಲಿ ಧ್ಯಾನ, ಆಜ್ಞಾದಲ್ಲೇ ಧ್ಯಾನ ಮಾಡಿ. ಧ್ಯಾನ ಗೊತ್ತಿಲ್ಲದೆ ಇರೋರು ನಿಮ್ಮ ಬ್ರೀತಿಂಗಲೇ ಧ್ಯಾನ ಮಾಡಿ. ಸಂತೋಷವನ್ನ ಕೊಡುತ್ತೆ. ಪ್ರತಿಯೊಂದು ವ್ಯಕ್ತಿ, ಭೂಮಿ ಮೇಲಿರೋ ಪ್ರತಿ ಒಂದು ವ್ಯಕ್ತಿನೂ ಒಂದು ನಾ ಪ್ರೀತಿಸಿದಷ್ಟು ಮನೆಯಲ್ಲಿರೋರನ್ನ ಪ್ರೀತಿಸಲ್ಲ. ಆ ಅಮ್ಮ ಒಂದ್ ಕಡೆ ಮಲಗಿರ್ತಾರೆ, ಈ ಅಮ್ಮ ಒಂದ್ ಕಡೆ ಮಲಗಿರ್ತಾರೆ, ಲಕ್ಷ ಲಕ್ಷ ದುಡಿತಾರೆ. ಆದ್ರೆ ಅವ್ರು ಅವ್ರು ಏನ್ ಗೊತ್ತಾ, ಬೆಳಿಗ್ಗೆ ಎದ್ದು ಆ ನಿಕ್ಕರ್ ಹಾಕೊಂಡು, ಆ ಟೀ ಶರ್ಟ್ ಹಾಕೊಂಡು, ನಾಯಿನ ಒಂದ್ ಕೈಯಲ್ಲಿ ಇಟ್ಕೊಂಡು, ಮೊಬೈಲ್ ಒಂದ್ ಕೈಯಲ್ಲಿ ಇಟ್ಕೊಂಡು ವಾಕಿಂಗ್ ಹೋಗುವಾಗ ಅವ್ರಿಗೆ ಆಗೋ ಸಂತೋಷ, ಹೆಮ್ಮೆ ಹೇಳಕ್ಕಾಗಲ್ಲ. ಮಿಸ್ಸಸ್ ಎಲ್ಲಿ ಅಂದ್ರೆ ಅವಳೇನ್ ಮಾಡ್ತಾಳೆ ನನ್ಗೇನ್ ಗೊತ್ತು, ಮತ್ತೆ ಇಷ್ಟು ಬೇಗ ಅಯ್ಯೋ ನಾಯಿಗೆ ಕರ್ಕೊಂಡು ಹೋಗ್ಬೇಕಲ್ಲ, ಆಚೆ ಎಲ್ಲ ಮಾಡ್ಬೇಕಲ್ಲ ಅಂತ ಹೇಳ್ತಾರೆ. ಆದ್ರೆ ನಾಯಿ ಕೊಡೋಷ್ಟು ಪ್ರೀತಿನೂ ಮನೆಯಲ್ಲಿರೋರು ಕೊಡಲ್ಲ ಅಂದ್ರೆ ಹೇಗೆ ನಾವು, ಅಲ್ವಾ? ಇದೆಲ್ಲ ಒಂದು ಸಂಸ್ಕಾರ ಅಂತ ಹೇಳ್ತಾರೆ ಸ್ವಾಮೀಜಿ ಅದೇ ಹೇಳೋದು. ಏನು ಹೆಣ್ಮಗು ನೋಡಿ, ಅವ್ರು ಹೇಳ್ತಾರೆ, ಪ್ರೀತಿ ಅನ್ನೋದು ಒಂದು ಕೊಟ್ಬಿಟ್ರೆ ಮನೆಯೇ ಸ್ವರ್ಗ ಆಗುತ್ತೆ ಅಂತ ಹೇಳ್ತಾರೆ.
ಪ್ರೀತಿ ಇಲ್ಲದ ಒಂದು ಮನೆ ಮನೆಯೇ ಅಲ್ಲ, ಅದು ನರಕ ಅಂತ ಹೇಳ್ತಾರೆ. ಆ ಥರ ಏನಂದ್ರೆ ಒಂದು ಹೆಣ್ಣು ತನ್ನವನ್ನೆಲ್ಲ ಬಿಟ್ಟು ಬರ್ತಾಳೆ. ಅವಳಿಗೆ ಏನಿದೆ ಅಂದ್ರೆ ಮನೆಯಲ್ಲಿ ಗಂಡ ಹೆಂಡತಿಯ ಆತ್ಮಗಳ ಸಮ್ಮಿಲನ ಆಗ್ಬೇಕು ಅಂತ ಹೇಳ್ತಾರೆ. ಕಷ್ಟ ಕಾಲದಲ್ಲಿ ಗಂಡನನ್ನ ಅರ್ಥ ಮಾಡ್ಕೊಳ್ಳೋ ಹೆಂಡತಿ, ಸಾವಿರ ಸಮಸ್ಯೆಗಳಿದ್ದರೂ ಹೆಂಡತಿಯನ್ನು ಬಿಟ್ಟುಕೊಡದ ಪತ್ನಿ, ಪತಿ, ಇಂಥ ಜೋಡಿನ ಅದೃಷ್ಟವಂತ ಜೋಡಿ ಅಂತ ಹೇಳ್ತಾರೆ. ಆ ಥರ ಎಷ್ಟೇ ಸಮಸ್ಯೆ ಇರಲಿ. ಆಮೇಲೆ ನಾನೇ ಸರ್ವಶ್ರೇಷ್ಠ, ಸರ್ವಸ್ವವೂ ನೀನೇ ಅಂತ ಹೇಳೋ ಹೆಂಡತಿ, ನಿನ್ನನ್ನು ಪಡೆದಂತ ನಾನೇ ಧನ್ಯ ಅಂತ ಹೇಳೋ ಗಂಡ, ಇಂಥ ಒಂದು ಕುಟುಂಬ ತುಂಬಾ ಚೆನ್ನಾಗಿರುತ್ತೆ. ಬ್ರಹ್ಮ ಇಡೀ ವಿಶ್ವದ ಜೀವಿಗಳ ಸೃಷ್ಟಿಗೆ ಕಾರಣ ಆದ್ರೆ ಹೆಣ್ಣು ನಮ್ಮನ್ನು ಸೃಷ್ಟಿ ಮಾಡುವಂತ ಜೀವಿಗಳ ಸೃಷ್ಟಿಗೆ ಕಾರಣಕರ್ತರಾಗ್ತಾರೆ. ದೇವಸ್ಥಾನದಲ್ಲಿ ಬ್ರಹ್ಮ, ಮನೆಯಲ್ಲಿ ಅಮ್ಮ. ಅಮ್ಮ ಇಲ್ಲ ಅಂದ್ರೂ ಆಗಲ್ಲ, ಬ್ರಹ್ಮ ಇಲ್ಲ ಅಂದ್ರೂ ಆಗಲ್ಲ. ಅಷ್ಟು ಮಟ್ಟಿಗೆ ಹೆಣ್ಣಿಗೆ ಒಂದು ಏನೋ ಇದಾಳೆ, ನನ್ನ ಕಟ್ಕೊಂಡಿದ್ದಕ್ಕೆ ಅವಳು ಅಷ್ಟು ಮಾತ್ರ ಆದ್ರೂ ಚೆನ್ನಾಗಿದ್ದಾಳೆ ಅಂತ ಹೇಳಿ ಗಂಡ ಹೇಳ್ಕೊಳ್ತಾನೆ, ಹೇಳ್ಕೊಳ್ಳೋದು ನೋಡು ಅಂತ ಹೇಳಿ ಹೆಂಡತಿ ಹೇಳ್ತಾಳೆ. ಇದಕ್ಕೊಂದು ಚಿಕ್ಕ ಎಕ್ಸಾಂಪಲ್ ಹೇಳಿದ್ರು. ಏನ್ ಹೇಳಿದ್ರಂದ್ರೆ, ಒಂದು ಒಬ್ಬನು ರಿಸರ್ಚ್ ಮಾಡ್ತಾನೆ, ಬೆಲ್ಲ ಟಚ್ ಆಗುತ್ತೆ, ಬೆಲ್ ಹೊಡೆದ ತಕ್ಷಣ ಊಟ ಇಡ್ತಾನೆ. ಇದು ಈ ತರನೇ ಅಭ್ಯಾಸ ಆಗ್ಬೇಕು. ಅವ್ರು ಊಟ ಬೇಕು ಅಂದ್ರೆ ಬೆಲ್ ಹೊಡೆಯುತ್ತೆ, ಇವ್ನು ಊಟ ಇಡ್ತಾನೆ. ಸ್ವಲ್ಪ ದಿವಸ ಆದ್ಮೇಲೆ ಸೈಂಟಿಸ್ಟ್ ಗ್ರೂಪ್ ನ ಕರ್ಕೊಂಡ್ ಬಂದ. ಕರ್ಕೊಂಡ್ ಬಂದ್ಬಿಟ್ಟು ನೋಡಿ, ನಾನು ರಿಸರ್ಚ್ ಮಾಡಿದ್ದೀನಿ ಏನಂದ್ರೆ ಈ ಇಲಿ ನಾ ಆಮೇಲೆ ಈ ಎಲಿ ಜೊತೆ ಇನ್ನೊಂದು ಇಲಿನ ಬಿಟ್ಟ. ಬಿಟ್ಟ ಮೇಲೆ ಇದು ಕಷ್ಟ ಆಗ್ತಾ ಇದೆ. ಕೇಳ್ತಂತೆ, ಏನು ಊಟ ಇಲ್ಲ ಹೆಂಗೆ ಅಂತ. ಸುಮ್ಮನೆ ಒಂದು ಮಾತಾ ಹೇಳ್ತಾ ತುಂಬಾ ಪ್ರೀತಿ ಯಾರು ವೈಫ್ನ ಮಾಡ್ತೀರೋ ಅವರೆಲ್ಲ ತಲೆ ಕುಣಿಸಿ, ಇಲ್ಲ ನಂಗೆ ಅಷ್ಟಕ್ಕಷ್ಟೇ ಅಂದ್ರೆ ಕೈ ಕೊಟ್ಬಿಡಿ. ನಯವಾದ ಮನಸ್ಸನ್ನು ಪಡೆದ ನೀವು ಹೇಗೆ ಹಣ್ಣಿನಲ್ಲಿರುವ ಬೀಜ ಚಿಗುರಿ ಮತ್ತೆ ಅರಳುವಂತೆ ಮಾಡಿದ ನಿಮಗೆ ಈ ಹಣ್ಣಿನಂತೆ ರುಚಿಯಾದ ಜೀವನವನ್ನು ನೀಡಿ ನಿಮಗೆ ಅಂತ ಹೇಳಿ ಹಣ್ಣನ್ನ ಅವ್ರು ಕೊಡಿ ಕೊಡಿ ಬಾಳಿಗೆ. ಈ ಹಣ್ಣನ್ನ ಇಬ್ರು ಸೇರಿ ತಿನ್ಬೇಕು. ಅಗಲಿ ಬಂದು ಉದಾತ್ತ ಗುರಿಯಲ್ಲಿ ಕರ್ತವ್ಯ ಧರ್ಮ ಮಾಡಿ ನಿಷ್ಕಾಮ ಸನ್ಯಾಸಿನಿಯಂತೆ ಕುಟುಂಬ ಸೇವೆ ಮಾಡಿ ಸಂಸ್ಕೃತಿಯ ಆಧಾರದಲ್ಲಿ ನನ್ನನ್ನು ಪತಿಯಾಗಿ ಸ್ವೀಕರಿಸಿ ನನ್ನ ಒಳ್ಳೆಯ ಜ್ಞಾನದಿಂದ ನನ್ನ ಬಾಳ ಸಂಗಾತಿಯಾಗಿ ಹೆಣ್ತನದ ಸದುದ್ದೇಶದಲ್ಲಿ ಹೇಳ್ಬಿಟ್ಟು ಹೇಳ್ತಾರೆ ವೇದಾದ್ರಿ ಮಹರ್ಷಿಗಳು. ನಾನು.
ಯೊಂದಿಗೆ ವಿಶಾಲ ಕರ್ನಾಟಕ ಸ್ಕೈ ಟ್ರಸ್ಟ್ ಮುಖಾಂತರ ಈ ದಿನ ದಂಪತಿಗಳ ಸಮಾವೇಶ ಕಾರ್ಯಕ್ರಮವನ್ನು ರೂಪಿಸಲಾಗಿತ್ತು. ಇದು ವೇದಾದ್ರಿ ಮಹರ್ಷಿಗಳ ಧರ್ಮಪತ್ನಿಯವರ ಹುಟ್ಟಿದ ಹಬ್ಬವಾಗಿ ಆ ದಿನದ ಕಾರ್ಯಕ್ರಮವನ್ನು ನಾವು ಇಲ್ಲಿ ಮಹಿಳೆಯರಿಗೆ ಗೌರವವನ್ನು ಸೂಚಿಸುವುದಕ್ಕಾಗಿ ಪತ್ನಿಯರ ಪ್ರಶಂಸಾ ದಿನ ಎಂದು ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ವೇದಾದ್ರಿ ಮಹರ್ಷಿಗಳು ರೂಪಿಸಿಕೊಟ್ಟಂಥ ಮುಖ್ಯವಾದಂಥ ಒಂದು ಕಾರ್ಯಕ್ರಮ. ಇದಕ್ಕೆ ಭಾಗವಹಿಸಿರ್ತಕ್ಕಂಥ ದಂಪತಿಗಳು ಅವರ ಜೀವನದಲ್ಲಿ ಬರ್ತಕ್ಕಂಥ ಏರುಪೇರುಗಳಿಂದ ಬಚಾವಾಗಿ ಅವರ ಜೀವನ ಸು ಸುಗಮವಾಗಿ ನಡೆಯಲು ಅನುಕೂಲ ಆಗುತ್ತೆ. ಸಣ್ಣ ಪುಟ್ಟ ವಿರಸಗಳೆಲ್ಲ ಮಾಯವಾಗುತ್ತೆ. ದಂಪತಿಗಳ ದಾಂಪತ್ಯ ಜೀವನ ಚೆನ್ನಾಗಿ ನಡೆಯಲಿ ಅನ್ನೋ ಒಂದು ಆಶೀರ್ವಾದದಿಂದ ನಮ್ಮ ವೇದಾದ್ರಿ ಮಹರ್ಷಿಗಳ ಧರ್ಮಪತ್ನಿಯವರ ಆಸೆಯಂತೆ ಈ ಕಾರ್ಯಕ್ರಮವನ್ನು ನಾವು ಆನೇಕಲ್ನಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ನಡೆಸ್ಕೊಂಡ್ಬಂದಿದ್ದೀವಿ. ಇದು ಇಪ್ಪತ್ತೊಂದನೇ ವರ್ಷದ ಕಾರ್ಯಕ್ರಮ. ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೇವೆ. ಇದಕ್ಕೆಲ್ಲ ಸಹಕಾರ ನಮ್ಮ ಆಶ್ರಮದ ಎಲ್ಲ ಒಂದು ಸದಸ್ಯರುಗಳು ಸಹಕಾರದಿಂದ ಕಾರ್ಯಕ್ರಮ ನಡೆದಿದೆ.
ಸರ್, ಅಂದಾಜು ಎಷ್ಟು ದಂಪತಿಗಳು ಬಂದಿದ್ರು ಸರ್ ಇವತ್ತು?
ಈ ದಿನ ನಮ್ಮ ದಂಪತಿಗಳ ಕಾರ್ಯಕ್ರಮಕ್ಕೆ ಇನ್ನೂರೈವತ್ತರಿಂದ ಮುನ್ನೂರು ಜನ ದಂಪತಿಗಳೇ ಬಂದಿದ್ದರು. ಒಟ್ಟು ಒಂದು ಸಾವಿರದ ಇನ್ನೂರು ಜನದಿಂದ ಜನ ಭಾಗವಹಿಸಿದರು. ಮತ್ತು ಕಾರ್ಯಕ್ರಮದಲ್ಲಿ ಒಂದು ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಏರ್ಪಾಟು ಮಾಡಿದ್ವಿ. ಅದನ್ನೆಲ್ಲ ಜನಗಳು ಸಂತೋಷದಿಂದ ಸ್ವೀಕರಿಸಿದ್ರು.
ಯಾರೆಲ್ಲ ಅತಿಥಿಗಳು ಬಂದಿದ್ರು ಸರ್ ಇವತ್ತಿನ ಕಾರ್ಯಕ್ರಮ?
ಈ ದಿನದ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ವಿಶಾಲ ಕರ್ನಾಟಕ ಟ್ರಸ್ಟಿನ ಮತ್ತು ವಿಶ್ವ ಸೇವಾ ಸಮುದಾಯ ಸಂಘದ ಅದು ಕರ್ನಾಟಕ ಝೋನ್ ಕಾರ್ಯದರ್ಶಿಗಳಾದ ದಾ ನಾಗರಾಜ್ ದಂಪತಿಗಳು ಆಗಮಿಸಿದರು. ಅವರು ಚೀಫ್ ಗೆಸ್ಟಾಗಿ ಕಾರ್ಯಕ್ರಮವನ್ನು ಭಾಗವಹಿಸಿದರು.
ವಿಶಾಲ ಕರ್ನಾಟಕ ಸ್ಕೈ ಸಂಸ್ಥೆ ಆನೇಕಲ್ ಅರಿವಿನ ಶ್ರೀಮಂದಿರದ ಪರವಾಗಿ ಇವತ್ತು ವೇದಾದ್ರಿ ಮಹರ್ಷಿಯವರ ಧರ್ಮಪತ್ನಿ ಮಾತೆ ಲೋಕಾಂಬಾಳವರ ಹುಟ್ಟುಹಬ್ಬವನ್ನು ದಂಪತಿಗಳ ಸಮಾವೇಶ ಅಂತೇಳಿ ಆನೇಕಲ್ ಅರಿವಿನ ಶ್ರೀಮಂದಿರದಲ್ಲಿ ಆಚರಣೆ ಮಾಡಲಾಯಿತು. ಈ ಆಚರಣೆಯಲ್ಲಿ ಸುಮಾರು ಮುನ್ನೂರು ದಂಪತಿಗಳಿಗೆ ಆ ಒಂದು ಕುಟುಂಬದಲ್ಲಿ ಸಾಮರಸ್ಯ ಬರೋ ಥರ ಪತ್ನಿಯನ್ನು ಪ್ರಶಂಸೆ ಮಾಡ್ತಕ್ಕಂಥ ದಿನವನ್ನಾಗಿ ಇವತ್ತು ಆಚರಣೆ ಮಾಡಲಾಯಿತು. ಈ ದಿನದ ವಿಶೇಷತೆ ವೇದಾದ್ರಿ ಮಹರ್ಷಿಯವರ ಆಸೆ, ಕುಟುಂಬ ಸಾಮರಸ್ಯವಾಗಿ ಕುಟುಂಬ ಚೆನ್ನಾಗಿರಬೇಕು ಅಂತೇಳಿ ಅವರ ಆಸೆಯಿಂದ ದಂಪತಿ ದಂಪತಿಗಳ ಸಮಾವೇಶ ಪತ್ನಿಯನ್ನು ಪ್ರಶಂಸೆ ಮಾಡ್ತಕ್ಕಂಥ ದಿನವನ್ನಾಗಿ ಇವತ್ತು ಆಚರಣೆ ಮಾಡಲಾಯಿತು. ಸುಮಾರು ಸಾವಿರದ ಐನೂರು ಜನ ಇಲ್ಲಿ ಭಾಗವಹಿಸಿದರು. ಮುಖ್ಯ ಅತಿಥಿಗಳಾಗಿ ನಾಗರಾಜ್ ಅವರು, ಕರ್ನಾಟಕ ಝೋನ್ನ ಕಾರ್ಯದರ್ಶಿ ಭಾಗವಹಿಸಿದರು. ಹಾಗೆ ವಿಶಾಲ ಕರ್ನಾಟಕ ಸ್ಕೈ ಸಂಸ್ಥೆಯ ಗೌರವ ಅಧ್ಯಕ್ಷರು ಆಗಿರ್ತಕ್ಕಂಥ ಬಾಬು ರಾಜೇಂದ್ರ ಪ್ರಸಾದ್ ಅವರು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೀತು. ಊಟದ ವ್ಯವಸ್ಥೆ ಅಚ್ಚುಕಟ್ಟಾಗಿತ್ತು. ಮತ್ತು ಧ್ಯಾನದಲ್ಲಿ ಸುಮಾರು ಒಂದು ಒಂದೂವರೆ ಗಂಟೆ ಧ್ಯಾನದಲ್ಲಿ ದಂಪತಿಗಳು ಮಗ್ನರಾಗಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ರು. ಧನ್ಯವಾದಗಳು.